ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Anumounika vlog. ಇವತ್ತು ನನ್ನ ವ್ಲಾಗಲ್ಲಿ ನಾನು ಆಂಧ್ರ ಪಪ್ಪು ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಅದು ಬರೀ ಪಪ್ಪು ಅಂತಲೇ ಕರೀತಾರೆ ಆಂಧ್ರದಲ್ಲಿ. ಇಲ್ಲಿ ನಿಮಗೆ ಅರ್ಥ ಆಗಲಿ ಅಂತ ಹೇಳಿಬಿಟ್ಟು ನಾನು ಆಂಧ್ರ ಪಪ್ಪು ಸಾಂಬಾರು ಅಂತ ಹೇಳಿಬಿಟ್ಟು ಹೇಳಿದೆ. ಅದಕ್ಕೆ ಮೂರು ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದೆಲ್ಲನೂ ನಾವು ಸಣ್ಣಕ್ಕೆ ಸಾಂಬಾರಿಗೆ ಹೇಗೆ ಕಟ್ ಮಾಡ್ಕೊತೀರೋ ಅದೇ ರೀತಿ ಎಲ್ಲ ಕಟ್ ಮಾಡ್ಕೊತಿದ್ದೀನಿ. ಕಟ್ ಮಾಡ್ಕೊಂಡು ಒಂದು ಪ್ಲೇಟಲ್ಲಿ ಇಟ್ಕೊಂಡ್ರೆ ನಾವು ಒಂದು ಮಿಸ್ ಮಾಡ್ದಿರ ನೀಟಾಗಿ ಸಾಂಬಾರು ಮಾಡ್ಕೊಬೋದು ಅಂತ. ಈಗ ಒಂದೂವರೆ ಕಪ್ಪಷ್ಟು ನಾನು ತೊಗರಿಬೇಳೆ ತಗೊತಿದ್ದೀನಿ. ಅದಕ್ಕೆ ಆಗಲೇ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಇದಕ್ಕೆ ಮೆಂತ್ಯನೂ ಸೇರಿಸ್ತಾ ಇದ್ದೀನಿ. ಆಮೇಲೆ ನೀರು ಹಾಕಿ ಉಪ್ಪು, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಎರಡು ವಿಸಿಲ್ಗೆ ಕುಕ್ಕರಲ್ಲಿ ಇಟ್ಕೊಬೇಕು. ಎಲ್ಲ ರೆಡಿ ಮಾಡಿ ಕುಕ್ಕರಲ್ಲಿ ಇಟ್ ಇಟ್ಬಿಡ್ತಾ ಇದ್ದೀನಿ. ಹಾಗೆ ಇವತ್ತು ಹೆಸರುಬೇಳೆ ಮತ್ತು ಸೌತೆಕಾಯಿ ಹಾಕಿ ಕೋಸಂಬರಿನೂ ಮಾಡ್ಕೊತಿದ್ದೆ. ತಂಪು ಕೊಡುತ್ತಲ್ವ, ಬೇಸಿಗೆ ಕಾಲ ಸ್ಟಾರ್ಟ್ ಆಗಿರೋದ್ರಿಂದ ದಿನಕ್ಕೆ ಏನಾದರೂ ತಂಪಿಗೆ ತಗೊಂಡ್ರೆ ನಾವು ಆರೋಗ್ಯವಾಗಿರ್ತೀರಲ್ವ, ಅದಕ್ಕಾಗಿ ಹೆಸರುಬೇಳೆ ಕೋಸಂಬರಿ ಮಾಡ್ತಾಯಿದ್ದೀನಿ ನಾನಿವತ್ತು. ಈಗ ಕುಕ್ಕರ್ ವಿಸಿಲ್ ಬರೋದ್ರ ಒಳಗಡೆ ಒಗ್ಗರಣೆಗೆ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ದೊಡ್ಡದು ಈರುಳ್ಳಿನ ಈ ರೀತಿ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಬೇಕು. ಈ ಪಪ್ಪುಗೆ ಈರುಳ್ಳಿ ಜಾಸ್ತಿ ಬೇಕು ಒಗ್ಗರಣೆಗೆ, ಅದಕ್ಕಾಗಿ ಒಗ್ಗರಣೆಗೆ ಏನೇನು ಬೇಕೋ ಅದೆಲ್ಲ ಒಂದು ಪ್ಲೇಟಲ್ಲಿ ರೆಡಿ ಮಾಡಿ ಇಟ್ಕೊತಿದ್ದೀನಿ. ಹೆಸರುಬೇಳೆ ನಾನು ಬೆಳಗ್ಗೆನೇ ನೆನೆಸಿದ್ದೆ, ಮಧ್ಯಾಹ್ನಕ್ಕೆ ಮಾಡ್ಕೊಳ್ಳೋಣ ಅಂತ. ಅದಕ್ಕೆ ಈಗ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೊತಿದ್ದೀನಿ. ಮನೆಯಲ್ಲಿ ಸೌತೆಕಾಯಿ, ಕ್ಯಾರೆಟ್ ಇತ್ತು, ಅದನ್ನು ಹಾಕ್ತಿದ್ದೆ. ತೆಂಗಿನಕಾಯಿ ಇರಲಿಲ್ಲ, ಅದೊಂದು ಸ್ಕಿಪ್ ಮಾಡಿದ್ದೀನಿ ನಾನು. ನೀವು ಬೇಕಂದರೆ ತೆಂಗಿನಕಾಯಿನೂ ಹಾಕ್ಕೊಳ್ಳಿ ತುರುಬಿಟ್ಟು. ಈಗ ಕ್ಯಾರೆಟ್ನೆಲ್ಲ ನೀಟಾಗಿ ತೊಳ್ಕೊಂಡು ಈ ರೀತಿ ತುರಿದು ಸೈಡ್ಗೆ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಸಣ್ಣಕ್ಕೆ ಕಟ್ ಮಾಡ್ಕೊತಿದ್ದೀನಿ ಮತ್ತು ಸೌತೆಕಾಯಿನೂ ಈ ರೀತಿ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊತಿದ್ದೀನಿ. ತುರುಕೊಂಡು ಹಾಕ್ಕೊಬೋದು, ಇಲ್ಲಾಂದರೆ ಈ ರೀತಿ ಸಣ್ಣಕ್ಕೆ ಕಟ್ ಮಾಡಿಬಿಟ್ಟು ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಹಾಗೆ ಹಸಿಮೆಣ್ಸಿನ್ಕಾಯಿ ತೀರಾ ಸಣ್ಣಕ್ಕೆ ಕಟ್ ಮಾಡಿದ್ದೀನಿ, ಯಾಕಂದರೆ ಎಣ್ಣೆಯಲ್ಲಿ ನಾವು ಒಗ್ಗರಣೆದಲ್ಲಿ ನೀಟಾಗಿ ಫ್ರೈ ಮಾಡಿದ್ರೆ ಅದನ್ನು ಸಮೇತ ತಿನ್ಬೋದು, ಖಾರ ಖಾರವಾಗಿ ಹಾಗೆ ಚೆನ್ನಾಗಿರುತ್ತೆ ಅಂತ ತೀರಾ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೆಲ್ಲ ರೆಡಿ ಮಾಡ್ಕೊಳ್ಳೋದ್ರೊಳಗೆ ನನಗೆ ಕುಕ್ಕರ್ ವಿಸಿಲ್ ಬಂದುಬಿಡ್ತು. ಬೇಳೆ ನೀಟಾಗಿ ಬೆಂದೋಗಿದೆ ನೋಡಿ. ಈಗ ಇದಕ್ಕೆ ನೀರನ್ನೆಲ್ಲ ಬಗ್ಗಿಸ್ಬಿಟ್ಟು ಅದೇ ಕುಕ್ಕರಲ್ಲಿ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಿ ನೀಟಾಗಿ ಸ್ಮ್ಯಾಶ್ ಮಾಡ್ಕೊತಿದ್ದೀನಿ. ತುಂಬ ನುಣ್ಣಗೆ ಸ್ಮ್ಯಾಶ್ ಮಾಡಿಕೊಂಡ್ರೆ ಈ ರೀತಿ ಆಗುತ್ತೆ. ಈಗ ಒಂದು ಪಾತ್ರೆಯಲ್ಲಿ ಇದಕ್ಕೆ ಒಗ್ಗರಣೆ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಕೊಂಡೆ. ಜೀರಿಗೆ ಹಾಕೋದ್ರಿಂದ ಜೀರ್ಣಾಂಶ ಚೆನ್ನಾಗಾಗುತ್ತೆ, ಅದಕ್ಕಾಗಿ. ಆಮೇಲೆ ಈರುಳ್ಳಿನ, ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡೆ. ನಿಮಗೆ ಬೇಕಂದರೆ ಬೆಳ್ಳುಳ್ಳಿನ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ ಡಿಫ್ರೆಂಟ್ ಫ್ಲೇವರ್ ಆಗಿ.
ಈರುಳ್ಳಿ ನೀಟಾಗಿ ಫ್ರೈ ಆಗಿದೆ ನೋಡಿ, ಕಲರು ಚೇಂಜ್ ಆಗಿದೆ ಈರುಳ್ಳಿ ಕಲರು. ಈಗ ಇದಕ್ಕೆ ನಾವು ಪಪ್ಪು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ರಲ್ವ, ಅದನ್ನು ಹಾಕಬೇಕು. ನೀರು ಕಡಿಮೆ ಹಾಕ್ಕೊಬೇಕು, ಜಾಸ್ತಿ ಹಾಕಬಾರ್ದು. ಪಪ್ಪು ಆಗಿರೋದ್ರಿಂದ ನಮಗೆ ಈ ಪಪ್ಪಂದರೆ ಈ ರೀತಿ ಗಟ್ಟಿಯಾಗೆ ಮಾಡ್ಕೊಳ್ಳೋದು. ಮಾಮೂಲಿ ನಾವು ಇಡ್ಲಿಗೆ ಮಾಡ್ಕೊಳ್ಳೋ ಸಾಂಬಾರು ಅಂತಂದರೆ ಅದು ಸ್ವಲ್ಪ ನೀರಾಗಿದ್ದರೂ ನಡೆಯುತ್ತೆ, ಬಟ್ ಇದು ಪಪ್ಪು ಮಾತ್ರ ನಮಗೆ ಈ ರೀತಿ ಗಟ್ಟಿಯಾಗೆ ಮಾಡ್ಕೊಳ್ಳೋದು. ಇನ್ನು ಪಪ್ಪು ರೆಡಿ ಆಯಿತು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇಳಿಸ್ಬಿಟ್ಟೆ. ಎರಡು ಕುದಿ ಬಂದರೆ ಸಾಕು, ರೆಡಿ ಆಗೋಗುತ್ತೆ. ಈಗ ನಾನು ಹೆಸರುಬೇಳೆ ಸೌತೆಕಾಯಿ ಕೋಸಂಬರಿಗೆ ರೆಡಿ ಮಾಡ್ಕೊತಿದ್ದೀನಿ. ಹೆಸರುಬೇಳೆದಲ್ಲಿ ನೀರೆಲ್ಲ ಬಗ್ಗಿಸ್ಬಿಟ್ಟು ಸೌತೆಕಾಯಿ, ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪನ್ನು ಮಾತ್ರ ಹಾಕಿದ್ದೀನಿ. ಈಗ ಒಗ್ಗರಣೆಗೆ ನಾನು ಸಾಸಿವೆ, ಹಸಿಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕಿ ಫ್ರೈ ಮಾಡಿ ಇದಕ್ಕೆ ಹಾಕ್ಕೊಂಬಿಟ್ಟೆ. ಈಗ ನಮ್ಗೆ ಹೆಸರುಬೇಳೆ ಕೋಸಂಬರಿನೂ ರೆಡಿ ಆಯಿತು ನೋಡಿ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಸೈಡಿಗೆ ತೆಗೆದಿಟ್ಕೊತಿದ್ದೀನಿ. ಹಾಗೆ ಬಿಸಿ ಬಿಸಿಯಾಗಿ ಹಪ್ಳನೂ ಮಾಡಿಬಿಡ್ತಿದ್ದೀನಿ. ಪಪ್ಪು ಸಾಂಬಾರು ಅಂತಂದರೆ ಹಪ್ಳ ಕಂಪಲ್ಸರಿ ಇರಬೇಕು. ಹಪ್ಳ ಮತ್ತು ತುಪ್ಪ ಇದ್ರೇ ಇದಕ್ಕೆ ಚೆನ್ನಾಗಿರೋದು. ಹಾಗೆ ಇದರೆಲ್ಲ ಜೊತೆಗೂ ಮಸಾಲೆ ಮಜ್ಜಿಗೆನೂ ರೆಡಿ ಮಾಡಿಬಿಟ್ಟೆ. ಇದು ಶಾರ್ಟ್ಸಲ್ಲಿ ಇಟ್ಟಿದ್ದೀನಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೋಡಿ. ಇವತ್ತು ನಮ್ಮ ಇದರಲ್ಲಿ ಲಂಚು ಇದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಈ ಡಿಶ್ ಇಷ್ಟ ಆಗಿದ್ದರೆ ಒಂದ್ಸಲಿ ಮನೆಯಲ್ಲಿ ಟ್ರೈ ಮಾಡಿ. Thank you for watching.